ದೇವ್ರ ಬಳೆ ಹಾಕೊಂಡಿರೋದಕ್ಕೆ ಒಂಥರ ಚೆನ್ನಾಗಿದೆ. ನನ್ನ ಜೀವನದಲ್ಲಿ ನಾನು ಮದುವೆ
ಭೂವರಹ ದೇವಸ್ಥಾನ,
ಜೀವನದಲ್ಲಿ ದೊಡ್ಡದೊಂದು ಮಹತ್ತರವಾದ ಸಾಧನೆ ಮಾಡಬಹುದು.
Ranganatha Swamy temple, beautiful places in Mysore.
Hello guys, welcome back to my YouTube channel. And Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ನಾವು ವರಲಕ್ಷ್ಮಿ ಹಬ್ಬದ ದಿನ ಎಲ್ಲಿದ್ದೀವಿ ಅಂದರೆ ಚಾಮುಂಡಿ ದೇವಸ್ಥಾನದಲ್ಲಿದ್ದೀವಿ. ಆ್ಯಂಡ್ ಒಳ್ಳೆ ದರ್ಶನ ಆಯಿತು, ದೇವರಂತೂ ತುಂಬ ತುಂಬ ಚೆನ್ನಾಗಿದ್ರು. ಅಂತ ಮಡ್ಲಕ್ಕಿ ಸೀರೆ ಎಲ್ಲ ಕೊಡಬೇಕು ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಶ್ರಾವಣದಲ್ಲೇ ಅಂದ್ಕೊಂಡಿದ್ದೆ, ಬಟ್ ಅವಾಗ ದಾರಿನೇ ಕೊಡಲಿಲ್ಲ. ಬಟ್ ಇವತ್ತು ಕೊಟ್ಟು ನನಗೆ ತುಂಬ ಖುಷಿ ಅಂತ ಅನಿಸ್ತು, ಒಂಥರ ನೆಮ್ಮದಿ ಅನಿಸ್ತು ನನಗೆ. ವರಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆನೆ ದೇವ್ರ ಕಡೆಯಿಂದ ಅರ್ಶಿನ ಕುಂಕುಮ ಬಳೆ ಮಡ್ಲಕ್ಕಿ ಎಲ್ಲ ಸಿಕ್ತು. ಆ್ಯಂಡ್ ಅದಕ್ಕಿಂತ ಖುಷಿ ಇನ್ನೇನು ಬೇಕಲ್ವಾ. And I am so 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 happy. And ಒಳ್ಳೆ ದರ್ಶನ ಆಯಿತು. ಕೆಲವೊಂದೆಲ್ಲ ಗ್ಲಿಮ್ಸನ್ನ ತೊಗೊಂಡಿದ್ದೀನಿ, ನೋಡ್ಕೊಂಡು ಬನ್ನಿ. ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. Let's get start the vlog.
ಮಡ್ಲಕ್ಕಿ ಕೊಳ್ಳೆ.
ಬೇಡಮ್ಮ, ಇದೆ
ಬಳೆ ಬೇಡವಾ ಮತ್ತೆ?
ಬಳೆ ಐತಲ್ಲ ತಗೊಳ್ಳಿ.
ಬಳೆ ಸಪ್ರೇಟ್ ಬೇಕಮ್ಮ, ನನ್ನ ಪೂಜೆ ಐಟಮ್ ಎಲ್ಲ
ಸಪ್ರೇಟ್ ಬಳೆ ಐತಲ್ಲ ಇದ್ದಿದ್ದೇನಾ? ಹಾಂ ಐತೆ.
ಅಲ್ಲೋಗಿ ಬರೋದು ಲೇಟ್.
ಏ
ರಶ್ ಇಲ್ಲ, ಹಬ್ಬದ ದಿನ ಬರಬೇಕು ಅಂತ ಇದಕ್ಕೆ ಹೇಳೋದು.
ಅವ್ರ ಕೈಯಲ್ಲಿ ಹಾಕೊಂಡ್ರೆ ನೀನು ನೋಡ್ಕೊಂಡು.
Let's go. ನನ್ನ ಜೊತೆ ನಿಮಗೂ ದರ್ಶನ ಮಾಡಿಸ್ತೀನಿ. ಇಷ್ಟು ದೊಡ್ಡದಾಗಿ ಇಟ್ಕೊಂಡಿದ್ದೀನಿ. ಮಾಡಿದ್ರೆ ಇಟ್ಕೊಂಡ್ಬಿಟ್ರೆ ಅವಾಗ ಪ್ಲ್ಯಾನ್ ಮಾಡಿದ್ರಿಲ್ಲ.
ಏ ಆನಾಗಿತ್ತು ಹೋಗೋ ಮಗ.
ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಎಲ್ಲಿಗೆ ರೀ?
ಎಲ್ಲಿಗೋಗ್ಬೇಕು ಕೇಳು ಪ್ರೀತಿ.
ನನಗೆ ಗೊತ್ತಿಲ್ಲ, ನೀವು ತಾನೇ ಡೇ ಎಲ್ಲ ಪ್ಲ್ಯಾನ್ ಮಾಡಿರೋದು.
ಸೀದಾ ಮನೆಗೆ ಹೋಗೋಣ ಪ್ರೀತಿ.
ಟ್ರಸ್ಟ್ ನಿಜವಾಗ್ಲೂ ಡವು ಹಗಲೆಲ್ಲ ಪ್ಲ್ಯಾನ್ ಹಾಕವ್ರೆ.
ಹಾಂ ಹಾಂ,
ನೈಟ್ ಮನೆಗೆ ಸೇರೋಷ್ಟಿಗೆ 12 ಗಂಟೆ ಆಗುತ್ತೆ, ಹಂಗೆ ಪ್ಲ್ಯಾನ್ ಹಾಕವ್ರೆ. ಇವಾಗ ನೋಡಿದ್ರೆ
ಇವಾಗ ಬಿಟ್ಟರೆ ಸೀದಾ ಹಂಗೆ ಆಗುತ್ತೆ. ರಾತ್ರಿ 12 ಗಂಟೆ ಆಗುತ್ತೆ ಮನೆಗೆ ಹೋಗೋಕೆ.
ಯಾವಾಗ ಬಿಟ್ಟರೆ ಚಾನ್ಸೇ ಇಲ್ಲ.
ಇವಾಗ ಬಿಟ್ಟರೆ.
2 ಅವರ್ 2-3 ಅವರ್ ಹೊರ್ಟೋಗ್ತೀವಿ.
ಹ್ಞೂ
ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಅಲ್ಲಿಂದ ಸಿಗ್ತೀನಿ. ಈಗಲೂ ಬಂದಿದ್ದೆ ಬೇಬಿ.
ಗೊತ್ತು, ನಾನೇ ಕರ್ಕೊಂಬಂದಿದ್ದೀನಿ ನೀನು ಎರಡು ಕೇಳು.
ಅದಕ್ಕೆ ಮುಂಚೆ ನಾನು ನಮ್ಮ ಮಿನಿಶಾಂಬ ಅದು ನಮ್ಮ ಅಕ್ಕ ಬಾವ ಜೊತೆ ಬಂದಿದ್ದೆ, ಬಿಂದು ಅಕ್ಕ ಅವ್ರ ಫ್ಯಾಮಿಲಿ ಜೊತೆ.
ನಿಮಿಷಾಂಬ ದೇವಸ್ಥಾನ.
ನಿಮಿಷಾಂಬ ಟೆಂಪಲ್ಗೆ ಬಂದಿದ್ದೇವೆ. Let's go.
ಇದು ಸ್ಟ್ರೈಟ್ ಮಾಡು.
ಚಾಮುಂಡಿ ದೇವಸ್ಥಾನದಲ್ಲಿ ಅಮ್ಮನವರ ದರ್ಶನ ಮುಗಿಸ್ಕೊಂಡು ನಾವು ಸೀದಾ ಬಂದಿದ್ದು ನಿಮಿಷಾಂಬ ದೇವಸ್ಥಾನಕ್ಕೆ. ಆ್ಯಂಡ್ ಇದು ಅಷ್ಟೇ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ನಾನು ಕೇಳಿದೆ. ಆ್ಯಂಡ್ ನಾನು ಇದೊಂದು ಥರ್ಡ್ ಟೈಮ್ ಅಥವಾ ಫೋರ್ತ್ ಟೈಮ್ ಬಂದಿದ್ದೀನಿ. ನಮ್ಮ ಮನೆಯವ್ರ ಜೊತೆ ಸೆಕೆಂಡ್ ಟೈಮ್ ಬಂದಿರೋವಂಥದ್ದು. ಆ್ಯಂಡ್ ತುಂಬ ಪವರ್ಫುಲ್ ದೇವರು ಆ್ಯಂಡ್ ತುಂಬ ಅತಿ ಬೇಗ ಕರುಣಿಸೋ ಅಂಥ ದೇವರು ಅಂದರೆ ನಿಮಿಷಾಂಬ.
ಜೈ ಹನುಮಾನ್. ಹಬ್ಬದ ಪ್ರಯುಕ್ತ ಅಲ್ವಾ ರೀ, ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಬೇಬಿ ಅಲ್ಲಿ ಕೊಟ್ರಲ್ಲ ಆ ಬಳೆ ಆಗಲೇ ಇಲ್ಲ ಬೇಬಿ, ಈ ಬಳೆ ಆದರೂ ಆದರೆ ಹಾಕ್ಕೋಬೇಕು ಬೇಬಿ. ಹಾಂ, ನನ್ನ ಸೈಜೇ ಬೇಬಿ, ಅಂದರೆ ಹುಷಾರ, ನನ್ನ ಸೈಜೇ, ಒಡೆದೋಗ್ಬಾರ್ದು ಬಳೆ. ವಾಚ್ ಕಟ್ಕೊಂಡಿರೋದಕ್ಕೂ ಹಾಕೊಂತೀನಿ. ಆ್ಯಂಡ್ ದೇವ್ರ ಬಳೆ ಹಾಕ್ಕೊಂಡಿರೋದಕ್ಕೆ ಒಂಥರ ಚೆನ್ನಾಗಿದೆ. ಆ್ಯಂಡ್ ಹಬ್ಬದ ದಿನ ಅಲ್ವಾ, ಬಳೆ ಸಿಕ್ಕಿದಾಗ ಶುಕ್ರವಾರ ತುಂಬ ಖುಷಿ ಆಗುತ್ತೆ. ದೃಷ್ಟಿ ಆಗದಿರಲಿ. ಹೂವು ವಾಚ್ ಕಟ್ಕೊಂಡಿರೋ ಕೈಗೂ ಹಾಕೊಂಡು ಚೆನ್ನಾಗೇ ಇರುತ್ತೆ ಬೇಬಿ. ಚೆನ್ನಾಗಿದೆಯಾ ವಾಚ್ಗೆ? ಆ್ಯಂಡ್ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಕೊಟ್ಟಿದ್ರು, ಅದಾಗಲೇ ಇಲ್ಲ ಸೈಜು. ಎರಡು ಎರಡು ಬಳೆ ಕೊಟ್ಟಿದ್ರು ತಾನೆ, 2 ಡಜನ್ನು, ಎರಡೂ ಆಗಲಿಲ್ಲ. ನಿಮಿಷಾಂಬ ದೇವ್ರು ಏನಿದ್ದಾರೆ, ಆ ದೇವ್ರ ಹತ್ರ ನಾವೇನಾದರೂ ಭಕ್ತಿಯಿಂದ ನಾವೇನಾದರೂ ಕೇಳ್ಕೊಂಡ್ರೆ ಅದು ನಿಮಿಷಗಳಲ್ಲೇ ನೆರವೇರುತ್ತಂತೆ. ಏನ್ರಿ?
ಭಕ್ತಿಯಿಂದ ಬೇಡ್ಕೊಂಡಿದ್ನ ತಾಯಿ ನಮ್ಮಮ್ಮ ನಿಮಿಷಗಳಲ್ಲೇ ಕೊಡ್ತಾರೆ.
ನಿಮಿಷಾಂಬ ದೇವರ ದರ್ಶನ ಮಾಡಿಸ್ಕೊಂಡು ನಾವು ಬಂದಿದ್ದು ಮತ್ತೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಆ್ಯಂಡ್ ಒಂದು 8:30-9 ಒಳಗಡೆ ಎರಡು ದೇವ್ರ ದರ್ಶನನೂ ಆಗೋಯ್ತು. ಆ್ಯಂಡ್ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀವಿ.
ಆ್ಯಂಡ್ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಬಂದಿದ್ದೀವಿ. ಇಡ್ಲಿ ಏನಾದರೂ ಲೈಟಾಗಿ ತಿನ್ಕೊಂಡು, ಕಾಫಿ ಒಂದೇ ಗ್ಲಾಸೇ ಅಲ್ಲ, ಗ್ಲಾಸ್ ಒಂದೆಲ್ಲ ಕುಡಿಯೋಣ, ಒಂದೇ ಸಾಕಾ?
ಸಾಕು ಮನೆಗೆ ಬಿಡೋದು. ಗ್ಲಾಸು ಒಂದು ಸಾಕು.
ಹೆಂಗೆ ಕುಡಿತಾರೆ ಇದರಲ್ಲಿ? ಇದೆಲ್ಲ ಇಟ್ಕೊಳ್ಳೋಕೆ ಬಿಸಿ ಕುಡಿ, ಸ್ವಲ್ಪ ಟೇಸ್ಟ್ ಮಾಡಿ.
ಏನು ಮಾಡೋದು?
ಚೆನ್ನಾಗಿದ್ಯಾ?
ನಿಂಗೆ ಇಷ್ಟ ಆಯ್ತಾ?
ಹ್ಞೂ, ಪರವಾಗಿಲ್ಲ. ಬಿಸಿ ಗ್ಲಾಸ್ ಇಟ್ಕೊಳ್ಳೋಕ್ಕೆ ಆಗಲ್ಲ.
ಗ್ಲಾಸ್ ಇಟ್ಕೊಳ್ಳೋದು ಹೆಂಗೆ ಗೊತ್ತಾ? ತಿನ್ಬೇಕು.
ಹಿಂಗೆ ಹಿಂಗ
ಹಂಗೆ ಹಂಗೆ ಹಂಗೆ
ಇಲ್ಲ, ಒಂದೆರಡು ಮಾತು.
ಹಾಂ,
ದರ್ಶನ ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಒಂದು ಸ್ಟ್ರಾಂಗಾಗಿ ಕಾಫಿನೂ ಕುಡ್ದಾಯಿತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ. See you. ಇದ್ಯಾವ ದೇವಸ್ಥಾನ ಬೇಬಿ ಹೇಳ್ತೀರಾ? ಕರ್ಕೊಂಡು ಬರ್ ರಂಗನಾಥ ಸ್ವಾಮಿ ದೇವಸ್ಥಾನನಾ?
ನಮ್ಮ ಮನೆ ದೇವಸ್ಥಾನ.
ಓಕೆ, ನಾವು ಮೊನ್ನೆ ಒಂದು ದೇವಸ್ಥಾನ
ಏ ಬರಲ್ವೇನಾ?
ನಿದ್ದೆ ಹೋಗಕ್ಕೆ ಬಂದವನೇ. ನೀರು ಕೈ ತೊಳ್ಕೊಳಕ್ಕೆಲ್ಲನ?
ಅಲ್ಲೇ ಇದೆ ನೋಡಿ.
Thank you sir.
Breakfast ಮುಗಿಸ್ಕೊಂಡು ಕಾರಲ್ಲಿ ಒಂದು ಸ್ವಲ್ಪ ಹೊತ್ತು ನ್ಯಾಪ್ ತಗೊಂಡು ನೆಕ್ಸ್ಟ್ ನಾವು ಬಂದಿದ್ದಂಥದ್ದು ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ ಟೆಂಪಲ್ಗೆ, ಮೈಸೂರಲ್ಲಿರುವಂತಹ ರಂಗನಾಥ ಸ್ವಾಮಿ ಟೆಂಪಲ್ಗೆ ಬಂದ್ವಿ. ಆ್ಯಂಡ್ ತುಂಬ ಹಳೇ ದೇವಸ್ಥಾನ ಇದು, ಗೌರ್ಮೆಂಟ್ಗೆ ಒಪ್ಸಿದ್ದಾರೆ ಅಂತ ಹೇಳ್ತಿದ್ರು. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಕೂಡ.
ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹಬ್ಬದ ದಿನಗಳಲ್ಲಿ ಬಂದರೆ
ಬಂದರೆ ಈ ಥರ
ಈ ಥರ ಬೇಗ ದರ್ಶನ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗಬಹುದು.
ಹೋಗ್ಬೋದು.
ನಮ್ಮ ಮನೆಯವ್ರನ್ನ ಈ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಬಾರ್ದು. ಯಾಕೆ ಹೇಳಿ? ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪನೂ
ಹಾಂ ಹಾಂ ಹಾಂ.
ಡಿಗ್ನಿಟಿ ಅನ್ನೋದೇ ಇಲ್ಲ. ಯಾವಾಗಲೂ ಅದನ್ನ ಕಲರ್ ಹಾಕ್ಸಲ್ಲ, ಶೇವಿಂಗ್ ಮಾಡಿಸಲ್ಲ, ಹೇಳ್ರೆ ನ್ಯಾಚುರಲ್ ನ್ಯಾಚುರಲ್ ಅಂತಾರೆ. ಮತ್ತು ನಾನು ಬೈಕೋಬೇಕು ಎಲ್ಲರೂ, ಹೇಳಲ್ವೇನೋ ಹೆಂಡ್ತಿ ನೋಡು ಇವಳು ಮಾತ್ರ ಶೋಕಿ ಮಾಡ್ಕೊತಿರ್ತಾಳೆ, ಗಂಡನ ಹಿಂಗೆ ನೋಡ್ಕೊತಾಳೆ ಅನ್ಕೋಬೇಕು. ಒಂದು ಬಟ್ಟೆ ತರಬೇಕಂದ್ರೂ ನಾನೇ, ಒಂದು ಚಪ್ಪಲಿ ತರಬೇಕಂದ್ರೂ ನಾನೇ, ಒಂದು ಶೂ ತರಬೇಕಂದ್ರೆ, ಒಂದು ಇನ್ನರ್ ವೇರ್ ತರಬೇಕು, ಆಯಿತು ಅವೆಲ್ಲ ಮಾಡ್ತೀನಿ. ಕಟ್ಟಿಂಗ್ ಮಾಡಿಸಿ ಶೇವಿಂಗ್ ಮಾಡಿಸಿ ಅಂತ ಒಂದು 50 ಸರಿ ಹೇಳ್ತೀನಿ. ಸ್ವಲ್ಪ ಸ್ಟಾರ್ಟ್ ಆಗೋಷ್ಟ್ರಿಗೆ ಹೇಳ್ತೀನಿ. ಅವ್ರು ಬಂದು ಗೊಗ್ಗೆಯ ಥರ ದಿನ ಏನಂತಾರೆ ಅದನ್ನ, ಗೊಗ್ಗೆಯ ಥರ ಕಾಣಿಸ್ತಾ ಇದ್ದರೂ ಹಂಗೇ ಇರ್ತಾರೆ.
ಏಯ್ ಸಾಕು ನಿಲ್ಸ್ಬಿಟ್ಟು ಫೋನ್ ಮಾಡಿ ಅವ್ರಿಗೆ.
ಅದಕ್ಕೆ ಬೇಡ ಅವರು ವ್ಲಾಗಲ್ಲಿ.
ಕತೆ ಎಲ್ಲ ಬಿಡು, ಭಗವಂತನ ದರ್ಶನ ಮಾಡ್ಕೊಂಬ. ಭಗವಂತ ಹೆಂಗಿತ್ತು ಅದನ್ನ ಬಗ್ಗೆ ಹೇಳೋದು ಬಿಟ್ಬಿಟ್ಟು ನನ್ನ ಬಗ್ಗೆ ಹೇಳ್ಕೊಂಡು ಕೂತವ್ರು.
ತುಂಬ ಚೆನ್ನಾಗತ್ತೆ, ತುಂಬ ಚೆನ್ನಾಗಿ ಇಂಥವೆಲ್ಲ ಚೆನ್ನಾಗಿ ಮಾಡ್ತಾರೆ. ಒಳ್ಳೊಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಒಳ್ಳೊಳ್ಳೆ ದರ್ಶನ ಮಾಡಿಸ್ತಾರೆ. ನನ್ನ ಜೀವನದಲ್ಲಿ ನಾನು ಮದುವೆಗೆ ಮುಂಚೆ ನೋಡದೇ ಇರೋ ಅಂಥ ಎಲ್ಲ ದೇವಸ್ಥಾನಗಳು ನೋಡಿಸ್ಬಿಟ್ಟಿದ್ದಾರೆ. ಎಲ್ಲ ಕಡೆ ದರ್ಶನ ಮಾಡ್ತಾರೆ, ಆಯಿತಾ, ದರ್ಶನ ಮಾಡಿಸಿಸ್ತಾರೆ. ನಾವು ಕೆಲವೊಬ್ರು ಅನ್ಕೋತಾರೆ ಏನು ಯಾವಾಗಲೂ ದೇವಸ್ಥಾನಗಳು ತಿರುಗ್ತಾಳೆ ಅಂತ. ಅದಕ್ಕೆ ಕಾರಣ ಇವರು ನಮ್ಮ ಮನೆಯವರು. ಅವ್ರಿಗೆ ದೇವಸ್ಥಾನಗಳಿಗೆಲ್ಲ ಹೋಗೋದಂದರೆ ಚೆನ್ನಾಗಿ ಇಷ್ಟ. ಅದಕ್ಕೆ ನನಗೂ ರೂಢಿ ಮಾಡಿದ್ದಾರೆ ಅದನ್ನು. ಆ್ಯಂಡ್ ಇವಾಗ next what next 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 ಅಂತ ಕೇಳ್ತಾನೆ ಇದ್ದೀನಿ ನಾನು, ದಡ್ಡಿ ಥರ ಕುತ್ಕೊಂಡು.
ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೇಳಿದ್ರೆ ನಾವು ಹೇಳಲ್ಲ, ಕರ್ಕೊಂಡು ಹೋದಾಗಲೇ ಗೊತ್ತಾಗೋದು. ಈಗ ನೋಡಿ ಇಲ್ಲಿ ಕರ್ಕೊಬಂದೆ, ಮುಂಚೆನೇ ಹೇಳ್ಬಿಟ್ಟಿದ್ರೆ ನಿಂಗೇನೋ ಗೊತ್ತಾಗ್ತಿತ್ತಾ?
ಓ ಏನು ಗೊತ್ತಾದ್ರೆ ಏನಾಗುತ್ತೆ?
ಆ್ಯಂಡ್ ಈಗ ಸದ್ಯಕ್ಕೆ ನನ್ನ ಮಕ್ಕಳು ಹೆಂಗೆ ರೆಡಿ ಆಗಿದ್ದಾರೆ ಏನೋ ನೋಡಿ. ಫೋನ್ ಎತ್ಕೊಳ್ಳೋದು ಬೇಡವಾ?
Phone ಎತ್ಕೋ, ನನ್ನ ಫೋನ್ ಕುಕ್ಕೊಬಿಟ್ಟು ನಿನ್ನ ಫೋನ್ ಎತ್ತು ಗೊತ್ತಾ?
What's wrong? ಯಾವುದು?
ನಾವು ಹೋಗ್ತಿರೋ ಜಾಗ ತುಂಬ ಶ್ರೇಷ್ಠವಾದದ್ದು.
ಹಾಂ,
ಅಲ್ಲಿ ಹೋಗಿ ಬಂದರೆ ತುಂಬ ಜೀವನದಲ್ಲಿ ದೊಡ್ಡದೊಂದು ಮಹತ್ತರವಾದ ಸಾಧನೆ ಮಾಡ್ಬೋದು ಅಂತ ಒಂದು ಜಾಗಕ್ಕೆ ಹೋಗ್ತಾ ಇದ್ವಿ.
ಏನು ಮಾಡು,
ಏನು ಮಾಡ್ಬೋದು ಅನ್ನೋದು ನೀನು ಗೆಸ್ ಮಾಡ್ಬೇಕು ಈಗ.
ಏನು ಜಾಗ ಹೇಳಿ ಫಸ್ಟು. ಮತ್ತೆ
ಅದು ಹೇಳ್ಬಿಟ್ರೆ ಅಲ್ಲೇ ಸಿಕ್ಬಿಡುತ್ತೆ ಆನ್ಸರು. ಅದು ನೀನು ಫಸ್ಟ್ ಗೆಸ್ ಮಾಡು, ಜೀವನದಲ್ಲಿ ಮಹತ್ತರವಾದ ಕೆಲಸ ಏನು, ಮಹತ್ತರವಾದ ಸಾಧನೆ ಏನು ಅನ್ನೋದು ನೀನು ಗೆಸ್ ಮಾಡು. ಎಲ್ಲರೂ ಜೀವನದಲ್ಲೂ ಎಲ್ರಿಗೂ ಅದು ಆ ಕನಸು ಇದ್ದೇ ಇರುತ್ತೆ.
ಏನು ಆ ದೇವಸ್ಥಾನಕ್ಕೆ ಹೋಗ್ಬೇಕಂತನಾ?
ಅಲ್ಲ, ಆ ಒಂದು ಸಾಧನೆ ಪ್ರತಿಯೊಬ್ಬರ ಜೀವನದಲ್ಲೂ ನಾವು ಸಾಧನೆ ಮಾಡಲೇಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ.
ಹಾಂ, ಮನೆ ಕಟ್ಟಿ
ವೆರಿ ಗುಡ್. ಹಾಂ, ಈಗ ಬಂತಲ್ಲ ಆನ್ಸರು. ಈಗ ಹೇಳಿ, ಹರಕೆ ಹೊತ್ಕೊಂಡ್ರಲ್ಲ ದೇವಸ್ಥಾನಕ್ಕೆ ಹೋಗ್ಬೋದು 90% ಆಗುತ್ತೆ.
ಹಾಂ ಆಗಬಹುದು ಅಂತ. ಓ ಸೀರಿಯಸ್ಲಿ?
ಹ್ಞೂ ಹ್ಞೂ ಹ್ಞೂ
ಓಹೋ, that's great. ಏನೋ ಕುಂಕುಮ ಕೆಳಗಡೆ ಇಟ್ಟರೆ ಚಂದ ಇರುತ್ತಲ್ಲ ಅದು.
ಭೂವರಾಹ ಸ್ವಾಮಿ ದೇವಸ್ಥಾನ.
ಭೂ ವರಹ ಸ್ವಾಮಿ ದೇವಸ್ಥಾನನಾ? ಓಕೆ ಓಕೆ ಓಕೆ, ಅದೇ.
ವರಾಹ ಸ್ವಾಮಿ.
Varaha Swami. Let's go, ಹೆಂಗಿರುತ್ತೆ ನೋಡೋಣ.
ಈಗ ಹೇಳ್ದಾಗೆ ನಾವೀಗ ಬಂದಿರೋ ಅಂಥದ್ದು ಭೂವರಾಹ ಸ್ವಾಮಿ ಟೆಂಪಲ್ಗೆ. ಆ್ಯಂಡ್ ಈ ಟೆಂಪಲ್ಗೆ ಬರೋ ಅಂಥ ಉದ್ದೇಶ ಎಲ್ಲರಲ್ಲೂ ಏನಿರುತ್ತೆ ಅಂತ ಅಂದರೆ, ನಮಗೊಂದು ಒಳ್ಳೆ ಮನೆ, ಸ್ವಂತ ಮನೆ ಕಟ್ಟಬೇಕು ಅಥವಾ ಒಂದು ಸೈಟ್ ತಗೋಬೇಕು ಅನ್ನೋ ಆಸೆ ಇರೋರಿಗೆ ಈ ದೇವಸ್ಥಾನಕ್ಕೆ ಬಂದು ಈ ದೇವ್ರ ಹತ್ರ ಹರಕೆ ಹೊತ್ಕೋಬೇಕಂತೆ. ಅದು ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಈ ದೇವಸ್ಥಾನಕ್ಕೆ ಬಂದು ಅಲ್ಲಿ ಸಿಗೋ ಅಂಥ ಮಣ್ಣು, ಎರಡು ಇಟ್ಕೆ, ಪೂಜೆ ಐಟಮನ್ನೆಲ್ಲ ತಗೊಂಬಂದು ದೇವ್ರ ಹತ್ರ ಅರ್ಚನೆ ಅಥವಾ ಪೂಜೆ ಮಾಡಿಸಿ ಅದನ್ನು ತಗೊಂಡೋಗಿ ಮನೇಲಿ ಪ್ರತಿದಿನ ಪೂಜೆ ಮಾಡಿ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಬೇಗ, ಅತಿ ಬೇಗ ಒಂದು ಸ್ವಂತ ಮನೆ ಅಥವಾ ಸ್ವಂತ ಜಾಗ ಸಿಗುತ್ತೆ, ನಮಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಆ್ಯಂಡ್ ಅಲ್ಲೇ 11 ರೌಂಡ್ ಹಾಕಬೇಕಾಗತ್ತೆ ದೇವಸ್ಥಾನದಲ್ಲಿ. ಆ್ಯಂಡ್ ಪ್ರತಿದಿನ ಅಲ್ಲಿ ಅನ್ನಪ್ರಾಸನ ಮಾಡ್ತಾರೆ. ಆ್ಯಂಡ್ ಒಳ್ಳೆ ಊಟ ಕೂಡ ಸಿಗುತ್ತೆ. ಆ್ಯಂಡ್ ಈ ದೇವರು ತುಂಬ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ಕೇಳ್ಪಟ್ಟೆ. ಆ್ಯಂಡ್ ಅಲ್ಲಿಂದ ನಾವು ಮತ್ತೆ ಒಂದು ಕೆಲವೊಂದು ಮೈಸೂರಲ್ಲಿರೋವಂಥ ಕೆಲವೊಂದು ಪ್ಲೇಸಸ್ನ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಭೂವರಾಹ ಸ್ವಾಮಿ ಟೆಂಪಲ್ ಎಲ್ಲಿ ಬರುತ್ತೆ ಅಂದರೆ, ಮೈಸೂರಿಂದ ಒಂದು 45 ಕಿಲೋಮೀಟರ್ಸ್ ಏನೋ ಬರುತ್ತೆ ಅಂತ ಹೇಳಿದ್ರು. ಮೇ ಬಿ ಅಷ್ಟೇ ಅನಿಸುತ್ತೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಮೈಸೂರಲ್ಲಿ ಕೆಲವೊಂದು ಪ್ಲೇಸಸ್ ಇತ್ತು, ಶೂಟಿಂಗ್ ಪ್ಲೇಸಸ್ ಎಲ್ಲ, ಅದನ್ನು ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಅದೇನೋ ಇತ್ತು, ಅಕ್ಕ ಕಲ್ಯಾಣಿ ತಂಗಿ ಕಲ್ಯಾಣಿ ಸಮಥಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಆ್ಯಕ್ಚುಲಿ ತುಂಬ ಬ್ಯೂಟಿಫುಲ್ ಪ್ಲೇಸಸ್ ಇದೆ ಮೈಸೂರಲ್ಲಿ. ಆ್ಯಂಡ್ ತುಂಬ ಹಳೇ ದೇವಸ್ಥಾನಗಳು ಕೂಡ ಇದೆ. ಆ್ಯಂಡ್ ಅಲ್ಲಿಂದಾನೇ ಇನ್ನೂ ಒಂದೆರಡು ಕೆಲವೊಂದು ದೇವಸ್ಥಾನಗಳಿಗೆಲ್ಲ ಹೋಗಿದ್ವಿ.
ಅಂದರೆ ಮೈಸೂರಲ್ಲಿ ಅಲ್ಲೇ ನಾವಿವಾಗ ಏನು ಶೂಟಿಂಗ್ ಪ್ಲೇಸ್ ನೋಡ್ತಿದ್ದೀವಿ ಅಲ್ಲೇ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಅಮ್ಮನವರ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ಕೂಡ ಅಷ್ಟೇ ಹಬ್ಬದ ಪ್ರಯುಕ್ತ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಿದ್ರು, ತುಂಬ ಖುಷಿ ಅಂತ ಅನಿಸ್ತು. ಆ್ಯಂಡ್ ಎಲ್ಲ ಮೈಸೂರಲ್ಲಿ ತುಂಬ ತುಂಬ ಹಳೆಯ ದೇವಸ್ಥಾನಗಳಿದೆ, ತುಂಬ ನೋಡೋಕ್ಕೆ ಚೆನ್ನಾಗಿರುವಂಥ ದೇವಸ್ಥಾನಗಳಿದೆ. ಅಲ್ಲಿ ನೋಡಿಕೊಂಡು ಮತ್ತು ನಾವು ಅಲ್ಲಿ ಒಂದು ಫೇಮಸ್ ಪುಳಿಯೋಗರೆ ಪ್ಲೇಸ್ ಇದೆ, ಪುಳಿಯೋಗರೆ ಸ್ವೀಟ್ ಪೊಂಗಲ್ ಎಲ್ಲ ಫೇಮಸ್ ಅಂತೆ. ಸೊ ಹಂಗಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಪುಳಿಯೋಗರೆ ತುಂಬ ಟೇಸ್ಟ್ ಚೆನ್ನಾಗಿತ್ತು, ಸ್ವೀಟು ಎಲ್ಲ ಚೆನ್ನಾಗಿತ್ತು. ಬಟ್ ತುಂಬ ಹೆವಿ ಸ್ವೀಟ್ ಇತ್ತು, ನನಗಿಷ್ಟ ಆಗಲಿಲ್ಲ. ತಿನ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ, ಕೆಲವೊಂದು ಪುಟಾಣಿ ಮಕ್ಕಳೆಲ್ಲ ಇದ್ದರು. ಆ್ಯಂಡ್ ನಮ್ಮ ಮಕ್ಕಳಿರಲಿಲ್ಲ. ಅದು ನಾ ಮಕ್ಳು ನೋಡ್ತಾ ಇದ್ರೆ ನನ್ನ ಮಕ್ಕಳೇ ನೆನಪಾಗ್ತಾ ಇದ್ರು. ನನ್ನ ಮಮ್ಮಿ ಮನೇಲಿ ಬಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಲಾಸ್ಟ್ ಮೇಕಪ್ ಶೂಟ್ಗೆ ಹೋಗಿ ಅಲ್ಲೇ ಬಿಟ್ಟು ಬಂದಿದ್ದೆ. ಮತ್ತು ಇವತ್ತು ನೈಟ್ ಹೋಗಿ ಕರ್ಕೊಂಡು ಬರೋಣ, ನಾವು ಈ ಥರ ಟೆಂಪಲ್ಸ್ಗೆಲ್ಲ ಅವ್ರನ್ನ ಓಡಾಡೋಕ್ಕೆಲ್ಲ ಕರ್ಕೊಂಡು ಬಂದರೆ ಸುಮ್ಮನೆ ಅವ್ರಿಗೂ ಟಯರ್ಡ್ ಆಗತ್ತೆ ಅಂದ್ಬಿಟ್ಟು ನಾನು ಅವ್ರನ್ನ ಈ ಜರ್ನಿಗೆ ಇನ್ಕ್ಲೂಡ್ ಮಾಡ್ಕೊಳ್ಳಿಲ್ಲ. ಆರಾಮಾಗಿ ಮನೇಲಿರಲಿ ಫ್ರೀಯಾಗಿ ಅಂದ್ಬಿಟ್ಟು ನನ್ನ ಮಮ್ಮಿ ಮನೇಲಿ ಬಿಟ್ಟಿದ್ದೆ. ಆ್ಯಂಡ್ ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾವೀಗ ಬೆಂಗಳೂರು ಕಡೆ ಹೊರಟಿದ್ದೀವಿ. ಆ್ಯಂಡ್ ಹಂಗೆ on the way actually ನನ್ನ ತಮ್ಮನ ಹೊಸ ಕಾರ್ ಆಗಿರೋದ್ರಿಂದ ತಗೊಂಡೋಗಿದ್ವಿ ಹೊಸ ಕಾರು. ಅದ್ರಲ್ಲಿ ಸಿಸ್ಟಮ್ ಇರಲಿಲ್ಲ. ಹಂಗೆ ಫೋನಲ್ಲೇ ಒಂದು ಕೆಲವೊಂದು ಕಾಮಿಡಿವೆಲ್ಲ ನೋಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಒಂದು ಕಾಫಿ ಬ್ರೇಕ್, ಸ್ನ್ಯಾಕ್ ಬ್ರೇಕ್ ಥರ ಕೂಡ ತಗೊಂಡ್ವಿ. ಆ್ಯಂಡ್ ಒಂದು ಸ್ವಲ್ಪ ಎಲ್ಲರಿಗೂ ರಿಫ್ರೆಶ್ ಆಗಬೇಕಲ್ಲ ಅಂದ್ಬಿಟ್ಟು ಕಾಫಿ ಬ್ರೇಕ್, ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಗೋಬಿ ಎಲ್ಲ ಆರ್ಡರ್ ಮಾಡಿದ್ವಿ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಈ ಥರ ಟ್ರಾವೆಲಿಂಗ್ ಎಲ್ಲ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಕಾಫಿ ಎಲ್ಲ ಕುಡಿತೀನಿ. ಫಸ್ಟೇ ಕಾಫಿ ಟೀ ಎಲ್ಲ ಫೇವ್ರೆಟ್ಟು. ಸೊ ಅಂಥದ್ರಲ್ಲಿ ಈ ಥರ ಟ್ರಾವೆಲಿಂಗ್ ಮಾಡುವಾಗ ಸಿಕ್ಕಾಪಟ್ಟೆ ಕುಡಿದು ಬಾಡಿ ಎಲ್ಲ ಎಕ್ಸೆಸ್ ಆಫ್ ಹೀಟ್ ಮಾಡ್ಕೊಳ್ತೀನಿ. ಅವತ್ತು ಕ್ಲೈಮೇಟ್ ಬೇರೆ ಫುಲ್ ಮಳೆ, ಈವ್ನಿಂಗ್ ಆಗ್ತಾ ಜೋರು ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಚಳಿ, ಒಂದು ಸ್ವಲ್ಪ ಟ್ರಾವೆಲಿಂಗಲ್ಲಿ ಈ ಥರ ಏನಾದರೂ ಸ್ನ್ಯಾಕ್ ಬ್ರೇಕ್ ತಗೊಂಡ್ರೆ ಬಿಸಿ ಬಿಸಿ ಸಖತ್ತಾಗಿರುತ್ತೆ, ಮಜಾ ಇರುತ್ತೆ. ಆ್ಯಂಡ್ ಅವತ್ತು ಈವ್ನಿಂಗ್ ನಾವು ಜೋರು ಮಳೆ ಬರ್ತಾಯಿತ್ತು, ಅಲ್ಲೇ ಸೆಂಟ್ರಲ್ಲಿ ಒಂದು ಕಾಫಿ ಏನಾದರೂ ಕುಡಿಯೋಣ ಅಂದ್ಬಿಟ್ಟು ಹೋಗಿ ಹಂಗೆ ಒಂದು ಪ್ಲೇಟ್ ಗೋಬಿ ಆರ್ಡರ್ ಮಾಡಿದ್ವಿ, ಜಾಸ್ತಿನೂ ಬೇಡ ಅಂದ್ಬಿಟ್ಟು. ಆ್ಯಂಡ್ ಒಂದು ಪ್ಲೇಟ್ ಗೋಬಿ ಆರ್ಡರ್ ಮಾಡಿ ತಿಂತಾಯಿದ್ವಿ. ಆ್ಯಂಡ್ ಗೋಬಿನೂ ಅಷ್ಟೇ ಸಖತ್ತಾಗಿತ್ತು, ಸ್ಪೈಸಿ ಆಗಿತ್ತು. ಆ್ಯಂಡ್ ಇನ್ನೇನು ಸ್ಪೆಷಲ್ ಅಂದರೆ ಚೆನ್ನಾಗಿತ್ತು ಅವತ್ತು ಜರ್ನಿ ಅಂತೂ ಪೀಸ್ಫುಲ್ಲಾಗಿ. ಒಂದು ಸ್ವಲ್ಪ ಮಕ್ಕಳಿದ್ದಿದ್ರೆ ಏನಾಗ್ತಿತ್ತು, ಟಯರ್ಡ್ ಆಗ್ತಿತ್ತು, ಅವ್ರದ್ದೇ ನೋಡೋದಿರ್ತಿತ್ತು. ಬೇಡ, ನಮಗೂ ಟಯರ್ಡ್ ಆಗತ್ತೆ, ಅವ್ರಿಗೂ ಟಯರ್ಡ್ ಆಗತ್ತೆ, ಯಾರೂ ಆರಾಮಾಗಿ ಜರ್ನಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಮಮ್ಮಿ ಮನೆಗೆ ಮಕ್ಕಳನ್ನ ಬಿಟ್ಟಿರೋದ್ರಿಂದ ಸ್ವಲ್ಪ ಫ್ರೀ ಅನಿಸ್ತು. ನಾನು ಆ್ಯಕ್ಚುಲಿ ಒಂದೇ ದಿನ ಬಿಟ್ಟಿದ್ದಿದ್ದು ಮಕ್ಕಳನ್ನ, ಹಿಂದಿನ ದಿನ ಬಿಟ್ಟಿದ್ದೆ. ಆ್ಯಂಡ್ ನೆಕ್ಸ್ಟ್ ಇವತ್ತು ಹಬ್ಬದ ದಿನ ಹೋಗಿ ಕರ್ಕೊಂಡು ಬರ್ತೀನಿ.
ಅಬ್ಬಾ, ಬೆಳಗ್ಗೆಯಿಂದ ಮನೆಗೆ ಬರೋಷ್ಟೊತ್ತಿಗೆ, ಬೆಳಗ್ಗೆ ಮನೆ ಒಂದು 4 o'clock ಬಿಟ್ಟಿರೋದು, ಮನೆಗೆ ಬರೋಷ್ಟೊತ್ತಿಗೆ 8:30 ಆಗಿದೆ. ಇವಾಗ ಒಂದೆರಡು ಕಡೆ ಕುಂಕುಮಕ್ಕೆ ಕರೆದಿದ್ದಾರೆ, ಹೋಗಬೇಕು. ಹೋಗಿ ಊರಿಗೆ ಡೈರೆಕ್ಟ್ ಹೋಗಿ ನಾಳೆ ಬೆಳಗ್ಗೆ ಒಂದು ಸ್ವಲ್ಪ ಮತ್ತೆ ದೇವಸ್ಥಾನಗಳು ಸುತ್ತದೆ ಎಲ್ಲ ಮುಗಿಸ್ಕೊಂಡು ಮಕ್ಳನ್ನ ಕರ್ಕೊಂಡು ಮತ್ತೆ ಬೆಂಗಳೂರು ಬ್ಯಾಕ್ ಆಗಬೇಕು.
ಹಿಂಗೆ ರೆಡಿಯಾಗಿ ಸಿಗ್ತೀನಿ.
ಆ್ಯಂಡ್ ಹಗಲೆಲ್ಲ ನಾವು ಟೆಂಪಲ್ಸನ್ನ ಎಲ್ಲ ಸುತ್ಕೊಂಡಿದ್ವ ಹಬ್ಬದ ದಿನ. ಆ್ಯಂಡ್ ಮತ್ತೆ ಬ್ಯಾಂಗ್ಳೂರು ಬಂದು ಬರೋ ಟೈಮಲ್ಲಿ ನನಗನ್ನಿಸ್ತು, ನನಗೆ ಎಲ್ಲಿ ಲಕ್ಷ್ಮೀನ ಕೂರಿಸಿರೋದು ನೋಡಲೇ ಇಲ್ಲ ಅಂತ. ನನಗೆ ಆ ಥರ ಲಕ್ಷ್ಮೀನ ಕೂರಿಸಿರೋದನ್ನ ಹಬ್ಬ ನೋಡೋಕೆ ತುಂಬ ತುಂಬ ಇಷ್ಟ. ನನಗೂ ತುಂಬ ಜೋರಾಗಿ ಹಬ್ಬ ಮಾಡಬೇಕು ಅಂತ ಎಲ್ಲ ಆಸೆ ಇದೆ. ಬಟ್ ನಮ್ಮ ಮನೇಲಿ ಮಾಡಲ್ಲ, ಇನ್ನು ನಾನು ಹೊಸ್ದಾಗಿ ಶುರು ಮಾಡ್ಕೊಳ್ಳೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ದೀಪಾವಳಿಗೆ ಮಾಡ್ತೀವಿ. ಆ್ಯಂಡ್ ಯಾವಾಗಲಾದರೂ ಲೈಕ್ ನಾವೊಂದು ಸೆಟಲ್ ಆಗಿಬಿಟ್ಟು ನಮ್ಮ ಲೈಫಲ್ಲಿ ದೇವ್ರು ಎಲ್ಲ ಚೆನ್ನಾಗಿಟ್ಟಿದ್ದ ಕಾಲದಾಗಿ ಸಖತ್ತಾಗಿ ಭರ್ಜರಿಯಾಗಿ ಮಾಡಬೇಕು ಅಂತ ಆಸೆ ಇದೆ. ಗೊತ್ತಿಲ್ಲ ಅದು ನೆರವೇರುತ್ತೋ ಇಲ್ವೋ ಅಂತ. ಹಂಗಾಗಿ ಅನ್ಕೊತಾ ಇದ್ದೆ. ಹಂಗೆ ನಮ್ಮ ನೈಬರ್ ಅವ್ರು ಕಾಲ್ ಮಾಡಿದ್ರ ಅಲ್ಲಿ ಹೋಗಿ ಕುಂಕುಮ ತಗೊಂಡು ಆ್ಯಂಡ್ ಬರ್ತಾ ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ರು ಇದ್ರಲ್ಲ ಅಲ್ಲಿ ಕೆಂಪಾಪುರದಲ್ಲಿ, ಅಲ್ಲಿ ಕೂಡ ಕುಂಕುಮ ಅರ್ಶಿನ ಕುಂಕುಮ ತಗೊಂಡು ಮತ್ತೆ ನಾವು ಊರಿಗೆ ಬರ್ತಾ ಇದ್ದೀವಿ. ಆ್ಯಂಡ್ ತುಂಬ ಖುಷಿ ಅಂತ ಅನಿಸ್ತು. ಅಷ್ಟೇ ಇವತ್ತಿನ vlog. Thank you, thank you so much for watching. Bye, see you next vlog. Thank you so much.